ಓಂ ಕ್ಲೀಂ ಕೃಷ್ಣಾಯ ನಮಃ. ಪದೇ ಪದೇ ಅಬಾರ್ಶನ್ ಆಗುತ್ತಿರುವ ಹೆಣ್ಣು ಮಕ್ಕಳು ಮಂತ್ರ ಜಪ ಮಾಡಿಕೊಳ್ಳಿ. ಗಣಪತಿ ಮಂತ್ರ, ದುರ್ಗಿ, ಕೇತು ಮತ್ತು ರಾಹು ಕೇತುವಿನ ಜಪ ಮಾಡಿದರೆ ಒಳ್ಳೆಯದು. ಒಂದು ಕೆಂಪು ದಾರವನ್ನು ಗಣಪತಿ ಅಥವಾ ಹನುಮಂತನ ದೇವಸ್ಥಾನದಲ್ಲಿ ಪೂಜೆ ಮಾಡಿಸಿಕೊಂಡು ತೋಳಿಗೆ ಕಟ್ಟಿಕೊಳ್ಳಬೇಕು. ಮಗು ಹುಟ್ಟಿದ ನಂತರ ಮಗುವಿಗೆ ಆ ದಾರವನ್ನು ಬಿಚ್ಚಿ ಕಟ್ಟಬೇಕು. ತಾಯಿಯು ಬೇರೆ ದಾರ ಕಟ್ಟಿಕೊಳ್ಳಬೇಕು. ಹದಿನೆಂಟು ತಿಂಗಳು ಈ ಥರ ಮಾಡುತ್ತಾ ಇರಬೇಕು. ರಾಹು ಕೇತುವಿನ ಜಪ ಮಾಡಿದರೆ ತುಂಬ ಒಳ್ಳೆಯದು. ಹನುಮಂತನ ಜಪ ಮಾಡಿದರೂ ಒಳ್ಳೆಯದು. ನೀವು ಊಟ ಮಾಡುವಾಗ ಸ್ವಲ್ಪ ಆಹಾರವನ್ನು ನಾಯಿ, ಹಸು, ಪಕ್ಷಿಗಳಿಗೆ ಹಾಕಿ. ಒಂದು ಬೌಲು, ಒಂದು ಪಾತ್ರೆಯಲ್ಲಿ ಹಾಲು, ಸಕ್ಕರೆ ಹಾಕಿ ಇಟ್ಟು ದಿಂಬಿನ ಹತ್ತಿರ ಇಡಬೇಕು. ಹೆರಿಗೆಯ ನಂತರ ದೇವಸ್ಥಾನಕ್ಕೆ ಹಾಲು, ಸಕ್ಕರೆ ಮತ್ತು ಪಾತ್ರೆಯ ಸಮೇತ ಕೊಡಬೇಕು. ಪಾತ್ರೆಯನ್ನು ವಾಪಸ್ ತರಬಾರದು. ನದಿ, ಹೊಳೆ ಅಥವಾ ನೀರಿಗೆ ತಾಮ್ರದ ನಾಣ್ಯವನ್ನು ಎಸೆಯಿರಿ. ಇದು ಸಂಸಾರವನ್ನು ಕಾಪಾಡುತ್ತದೆ. ತಂದೂರು ರೊಟ್ಟಿ ಅಂದರೆ ಮಣ್ಣಿನ ಒಲೆಯಲ್ಲಿ ಬೇಯಿಸಿರೋ ರೊಟ್ಟಿನ ನಾಯಿಗಳಿಗೆ ಹಾಕಿ. ನಲವತ್ತು ದಿನ ಉಪ್ಪಿನ ತಿಂಡಿಗಳನ್ನು ಹಂಚಿ, ಅಂದರೆ ಸಿಹಿ ತಿಂಡಿ ಬದಲು ಉಪ್ಪಿನಿಂದ ಮಾಡಿ ತಯಾರಿಸಿದ ಪದಾರ್ಥವನ್ನು ಹಂಚಿ ಮಕ್ಕಳಿಗೆ ಅಥವಾ ಯಾರಿಗಾದರೂ ಕೊಡಬಹುದು. ಮಕ್ಕಳು ಹುಟ್ಟಿದ ತಕ್ಷಣ ಸಾಯುತ್ತಿದ್ದರೆ ಈ ಥರ ಮಾಡಿದರೆ ತುಂಬ ಒಳ್ಳೆಯದು. ಕೃಷ್ಣ ಜಪ ಆದಷ್ಟು ಮಾಡಿಕೊಳ್ಳಿ ಅಥವಾ ವಿಷ್ಣು ಸಹಸ್ರನಾಮ ಜಪ ಮಾಡಿ ಕೇಳಿ, ಒಳ್ಳೆಯದಾಗುತ್ತದೆ.